Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನನ್ನ ಡೈಲಿ ವ್ಲಾಗಲ್ಲಿ ಏನೇನೆಲ್ಲ ಇರುತ್ತಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ.
ಬೆಳಗ್ಗೆನೇ ನಮ್ಮ ಅಕ್ಕನಿಗೆ ಓಟ್ಸ್ ಮೀಲ್ನ ರೆಡಿ ಮಾಡಿಕೊಟ್ಟೆ. ಅವಳು ಕೆಲ್ಸಕ್ಕೆ ಹೋಗ್ತಾಯಿದ್ಲು. ಸೊ ಅವಳಿಗೆ ಟೈಮ್ ಆಗ್ತಾಯಿತ್ತು ಅಂದ್ಬಿಟ್ಟು ಸೊ ನಾನೇ ರೆಡಿ ಮಾಡಿಬಿಟ್ಟು ಕೊಟ್ಟೆ. ಅವಳು ಡಯಟ್ ಮಾಡ್ತಾ ಇರೋದ್ರಿಂದ ಸೊ ಓಟ್ಸ್ ಮೀಲ್ನ ಮಾಡಿದೆ. ಇದಕ್ಕೆ ತುಂಬ ಸಿಂಪಲ್, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ನೆಲ್ಲ. ಓಟ್ಸ್ನ ಹಾಕ್ಕೊಳ್ಬೇಕು, ನಂತರ ಕಾಯಿಸಿರುವಂಥ ಹಾಲನ್ನು ಹಾಕ್ಕೊಬೇಕು. ಸಕ್ಕರೆ ಹಾಕೋಬೇಕು ಅಂತ ಅನಿಸಿದ್ರೆ ಹಾಕೊಬೋದು. ಯೂಶ್ವಲಿ ಡಯಟ್ ಮಾಡೋರು ಶುಗರ್ ತಿನ್ನಲ್ಲ. ಸೊ ಅದಕ್ಕೋಸ್ಕರ ನಾನು ಜೇನುತುಪ್ಪನ ಆ್ಯಡ್ ಮಾಡ್ತೀನಿ. ಓಟ್ಸ್ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ಲು, ಹೆಲ್ದಿ ಡಯಟ್ ಕೂಡ ಇದು. ಹೊಟ್ಟೆನೂ ತುಂಬುತ್ತೆ, ಹಾಗೆ ಹೆಲ್ದಿಯಾಗೂ ಕೂಡ ಇರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನು ನೀವು ಟ್ರೈ ಮಾಡಲೇಬೇಕು. ಓಟ್ಸಿಂದ ತುಂಬ ವೆರೈಟೀಸ್ ಮಾಡ್ಬೋದು ನಾವು. ಆ್ಯಕ್ಚುಲಿ ಓಟ್ಸಿಂದ ಪಾಯಸ ಕೂಡ ಮಾಡ್ಬೋದು, ಹಾಗೆ ಉಪ್ಪಿಟ್ಟು ಮಾಡ್ಬೋದು. ಹೀಗೆ ಓಟ್ಸಿಂದ ತುಂಬ ವೆರೈಟೀಸ್ ಮಾಡ್ಕೊಂಡು ತಿನ್ಬೋದು, ತುಂಬ ಹೆಲ್ದಿಯಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಅರ್ಲಿ ಮಾರ್ನಿಂಗಲ್ಲಿ ಯಾವುದ್ಯಾವುದೋ ಲೈಕ್ ಟಿಫನ್ ತಿನ್ನೋ ಬದಲು ಈ ಥರ ಹೆಲ್ದಿಯಾಗಿರೋದು ಏನಾದರೂ ತಿಂದರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಸೊ ಇವಾಗ ಬಾಕ್ಸ್ ಎಲ್ಲ ರೆಡಿ ಆಯಿತು. ಸೊ ಬಾಕ್ಸ್ ಎಲ್ಲ ಪ್ಯಾಕ್ ಆದ ನಂತರ ನಾನು ಮಾರ್ನಿಂಗ್ ಟಿಫನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟೆಲ್ಲ ರೆಡಿ ಇತ್ತು. ಸೊ ದೋಸೆ ಹಾಕೊಳ್ಳೋಣ ಅಂತ ಹಾಕೊತಾ ಇದ್ದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯನ ಮಾಡಿದರು. ಆಲೂಗಡ್ಡೆ ಪಲ್ಯಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಶುಂಠಿ ಆ್ಯಡ್ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದು ತುರಿದ್ಬಿಟ್ಟು ಹಾಕಿ ಚೆನ್ನಾಗಿರುತ್ತೆ. ಸೊ ಇವಾಗ ದೋಸೆನ ಹಾಕೊತಾ ಇದ್ದೀನಿ. ದೋಸೆ ಹಾಕ್ಕೊಂಡು ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡ್ಬೇಕು. ಸೊ ನಾನು ಯೂಶ್ವಲಿ ಯಾವಾಗಲೂ ದೋಸೆ ತುಂಬ ದೊಡ್ಡದಾಗಿ ಹಾಕ್ಕೊತೀನಿ, ಸೊ that ನನಗೆ ಬೇಗ ಹೊಟ್ಟೆ ತುಂಬುತ್ತೆ ಅಂತ. ಚಿಕ್ಕ ಚಿಕ್ಕದಾಗಿ ಹಾಕೊಂಡ್ರೆ ಒಂದು ಮೂರು ನಾಲ್ಕು ತಿನ್ನಬೇಕಾಗುತ್ತೆ. ಅದಕ್ಕೆ ದೊಡ್ಡದಾಗಿ ಹಾಕೊಂಡ್ಬಿಟ್ಟು ಎರಡು ದೋಸೆಲಿ ಕಂಪ್ಲೀಟ್ ಆಗುತ್ತೆ ನನಗೆ. ಸೊ ದೋಸೆಗೆ ಒಂದು ಇನ್ನೊಂದು ಕಾಂಬಿನೇಷನ್ ಇತ್ತು, ಏನಪ್ಪ ಅಂದರೆ ದಾಲ್ ಮಾಡಿದರು, ಅದನ್ನು ಕೂಡ ಹಾಕ್ಕೊಂಡೆ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಯಾವತ್ತೇ ಆದರೂ ಅಷ್ಟೇ ಊಟ ಮಾಡೋಕ್ಕೆ ಮೊದಲಿಗೆ ನಾವು ತಿನ್ನೋ ಊಟನ ಕಣ್ಣಿಗೆ ಒತ್ಕೊಂಡು ತಿನ್ನಬೇಕಂತೆ. ಏನಕ್ಕೆ ಅಂದರೆ ಆ ಅನ್ನ ಕೊಟ್ಟಿರುವಂಥ ರೈತನಿಗೆ ಮತ್ತು ಅವತ್ತಿನ ಊಟ ಸಿಕ್ಕಿದಂಥ ಸಿಗೋ ಹಾಗೆ ಮಾಡಿದಂಥ ದೇವರಿಗೆ ಇಬ್ಬರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಂತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ತುಂಬ ವರ್ಷದಿಂದನೇ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ದೋಸೆ ಅಂತೂ ತುಂಬ ಯಮ್ಮಿಯಾಗಿತ್ತು, ತಿಂತಾ ಇದ್ದೆ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ it's my reading time.
The Science of Mind Management by Swami Mukundananda. So ಇವರೇ ಆ ಬುಕ್ಕನ್ನು ಬರೆದಿರೋರು.
ಪ್ರತಿದಿನ ಎಲ್ಲದಕ್ಕೂ ಹೇಗೆ ಸಮಯ ಕೊಡ್ತೀವೋ ಅದೇ ಥರ ನಾವು ಓದೋದಕ್ಕೂ ಸಮಯನ ಕೊಡಬೇಕು, ಸೊ that ನಮ್ಮ ನಾಲೆಜ್ ಇಂಪ್ರೂವ್ ಆಗುತ್ತೆ.
ಎಸ್, ನಾನು ಈ ಬುಕ್ಕಲ್ಲಿ ಓದುವಾಗ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿನ ಓದಿದೆ. ಸೊ ಅದನ್ನು ನಿಮ್ಮ ಹತ್ರ ಹೇಳ್ಕೊತೀನಿ.
ಏನಪ್ಪ ಅಂದರೆ ಈ ಸ್ಟೋರಿ, ಒಬ್ಬ ಪೊಲೀಸ್ ಆಫೀಸರು ಮತ್ತು ಅವ್ರ ಹೆಂಡತಿ ಮನೆಯಲ್ಲಿ ಮಧ್ಯರಾತ್ರಿ ಆಗಿರುತ್ತೆ, ಮಲ್ಕೊಂಡಿರ್ತಾರೆ. ಅವರಿಗೆ ಮಧ್ಯರಾತ್ರಿಯಲ್ಲಿ ಒಂದು ಬಾಗಿಲು ಮುರಿಯುವಂಥ ಸೌಂಡ್ ಬರುತ್ತೆ. ಅವ್ರ ಹೆಂಡತಿ ಗೊತ್ತಾಗುತ್ತೆ, ಹೌದು ಅವ್ರ ಮನೆಗೆ ಕಳ್ಳರು ಬಂದಿದ್ದಾರೆ, ಬಾಗಿಲು ಮುರಿತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅವಾಗ ಭಯದಿಂದ ಅವ್ರ ಗಂಡನ ಎದುಳಿಸ್ತಾರೆ, ನಿಮಗೆ ಸೌಂಡ್ ಕೇಳಿಸ್ತಾ, ಯಾರೋ ನಮ್ಮ ಮನೆ ಬಾಗಿಲನ್ನ ಮುರಿತಾ ಇದ್ದಾರೆ ಅಂತ ಹೇಳಿದಾಗ ಅವ್ರ ಗಂಡ ಹೌದು ನನಗೂ ಸೌಂಡ್ ಕೇಳಿಸ್ತಾ ಇದೆ ಅಂತ ಹೇಳ್ತಾನೆ. ಅದಾದ್ಮೇಲೆ ಅವ್ರ ಹೆಂಡತಿ ಹೇಳ್ತಾರೆ, ನಮ್ಮ ಮನೆಯ ಡ್ರಾಯಿಂಗ್ ರೂಮ್ಗೆ ಕಿಟಕಿಯಿಂದ ಅವರು ಜಂಪ್ ಮಾಡ್ಕೊಂಡು ಒಳಗೆ ಬರ್ತಾ ಇದ್ದಾರೆ ಅಂತ. ಅವ್ರ ಗಂಡ ಹೇಳ್ತಾನೆ, ಹೌದು ನನಗೂ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾನೆ. ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಹೆಂಡತಿ ಹೇಳ್ತಾಳೆ, ನಮ್ಮ ಮನೆಯಲ್ಲಿರುವಂತಹ ಕಬೋರ್ಡ್ನೆಲ್ಲ ಮುರಿತಾ ಇದ್ದಾರೆ, ಅದ್ರ ಒಳಗಡೆ ಇರುವಂತಹ ವಸ್ತುಗಳನ್ನೆಲ್ಲ ಅವರು ಗಂಟು ಮೂಟೆ ಕಟ್ಕೊತಾ ಇದ್ದಾರೆ, ಹೋಗಿ ಏನಾದರೂ ಮಾಡಿ ಅಂತ ಹೇಳ್ತಾಳೆ. ಅವ್ರ ಗಂಡ ಹೇಳ್ತಾನೆ, ಹೌದು ಬೆಳಕಿನಷ್ಟೇ ಕ್ಲಿಯರ್ ಆಗಿ ನನಗೆ ಗೊತ್ತಾಗ್ತಾ ಇದೆ, ನಮ್ಮ ಕಪೋರ್ಡಲ್ಲಿರುವಂತಹ ಎಲ್ಲ ವಸ್ತುಗಳನ್ನ ಅವರು ಗಂಟು ಮೂಟೆ ಕಟ್ತಾ ಇದ್ದಾರೆ ಅಂತ ಹೇಳ್ತಾನೆ. ನಂತರ ಅವ್ರ ಹೆಂಡತಿ ಹೇಳ್ತಾಳೆ, ಕಳ್ಳರು ನಮ್ಮ ಎಲ್ಲ ವಸ್ತುಗಳನ್ನೂ ಎತ್ಕೊಂಡು ಓಡೋಗ್ತಾ ಇದ್ದಾರೆ, ಬೇಗ ಹೋಗಿ ಹಿಡೀರಿ ಅಂತ. ಇವ್ರ ಗಂಡ ಹೇಳ್ತಾನೆ, ಹಾ ಹೌದು ಓಡೋಗ್ತಾ ಇದ್ದಾರೆ, ನನಗೂ ಗೊತ್ತಾಗ್ತಾ ಇದೆ ಅಂತ. ಅವಾಗ ಅವ್ರ ಹೆಂಡತಿ ಹೇಳ್ತಾಳೆ, ಒಂದು ಪೊಲೀಸ್ ಆಫೀಸರ್ ಆಗಿ ಕ್ರೈಮ್ ಪ್ರಿವೆನ್ಷನ್ ಡ್ರಿಲ್ಸ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಿ ಆ ಕಳ್ಳರನ್ನ ಹಿಡಿಯೋಕ್ಕಾಗಲ್ವಾ, ಬರೀ ಹೌದು ಹೌದು ಅಂತ ಹೇಳ್ಕೊಂಡೇ ಇದ್ದೀರಲ್ಲ ಅಂತ. ಈ ಮಾರಲ್ ಆಫ್ the story ಏನಪ್ಪಾ ಅಂದರೆ, ನಿಮ್ಮ ಹತ್ರ ಎಲ್ಲ ಥರ ನಾಲೆಜ್ ಇರುತ್ತೆ, ಬಟ್ ಅದನ್ನು ಎಲ್ಲೂ ಯೂಸ್ ಮಾಡದೆ ನಿಮ್ಮಲ್ಲೇ ಇಟ್ಕೊಂಡಿದ್ರೆ ಅದು ಏನು ಯೂಸ್ ಬಂತು? ನಾಲೆಜ್ನ ಎಷ್ಟು ನಾಲೆಜ್ ಇರುತ್ತೋ ಅಷ್ಟನ್ನು ಒಂದು ಆ್ಯಕ್ಟ್ ಮೂಲಕ ನಾವು ಹೊರಗಾಕಬೇಕು ಅನ್ನೋದೇ ಈ ಕಥೆಯ ಮಾರಲ್. ಸೊ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಡೈಲಿ ಇದೇ ರೀತಿಯ ಒಂದೊಂದು ಕತೆಗಳನ್ನ ನಿಮಗೆ ಹೇಳ್ತೀನಿ.
ಎಸ್, ಹಾಗೆ ಮಧ್ಯಾಹ್ನ ಕೂಡ ಆಗೋಯ್ತು. ಬಿಸಿಲಿದ್ದಿದ್ರಿಂದ ಸೊ ಕರ್ಡ್ ರೈಸ್ ತಿನ್ನೋಣ ಅಂದ್ಬಿಟ್ಟು ಕರ್ಡ್ ರೈಸ್ ತಿಂತಾ ಇದ್ದೆ. ಕರ್ಡ್ ರೈಸ್ ಜೊತೆಗೆ ಯಾವತ್ತಿಗೂ ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಮ್ಯಾಂಗೋ ಪಿಕಲ್ನ ಹಾಕ್ಕೊಂಡು ತಿಂತಾಯಿದ್ದೆ. It's yummy. ಇಲ್ಲಿ ನೋಡಿ, ಮಧ್ಯಾಹ್ನ ಆಯಿತು ಅಂದರೆ ನಮ್ಮ ಬಾಲ್ಕನಿಗೆ ಪಿಜನ್ಸ್ ಬರುತ್ತೆ. ನಾವು ಅನ್ಕೊತಿದ್ವಿ ಸೊ ಅಲ್ಲೇನಾದರೂ ಹೊಸ್ದಾಗಿ ಸೀಡ್ಸ್ ಹಾಕಿರ್ತೀವಲ್ಲ ಅದನ್ನು ತಿನ್ನೋಕೆ ಬರ್ತಿದೆ ಅಂತ. ಬಟ್ ಆಮೇಲೆ ಗೊತ್ತಾಯಿತು ರೀಸನ್ ಏನಂತ. ಬನ್ನಿ ತೋರಿಸ್ತೀನಿ. ಇಲ್ಲಿ ತುಳಸಿ ಪಾಟಲ್ಲಿ ನೀರು ಹಾಕಿರ್ತೀವಲ್ಲ, ಎಕ್ಸ್ಟ್ರಾ ನೀರೆಲ್ಲ ಕೆಳಗೆ ಬಂದು ನಿಂತ್ಕೊಂಡಿರುತ್ತಲ್ಲ, ಅದನ್ನು ಕುಡಿಯೋಕೆ ಬರುತ್ತದು. ಸೊ ಅದಕ್ಕೆ ನೀರಿರಲಿ ಅಂದ್ಬಿಟ್ಟೆ ನಾವು ಸ್ವಲ್ಪ ಜಾಸ್ತಿನೇ ಹಾಕಿಟ್ಟಿರ್ತೀವಿ.
ಎಸ್, ಸಾಯಂಕಾಲ ಆಯಿತು, ವಾಕಿಂಗ್ ಹೋಗ್ತಾ ಇದ್ದೀನಿ. ಒಂದು ರೌಂಡ್ ಚೆನ್ನಾಗಿ ನಿದ್ದೆ ಮಾಡಿದೆ. ಸೊ ಇವಾಗ ವಾಕಿಂಗ್ ಹೋಗ್ತಾ ಇದ್ದೀನಿ. ಬನ್ನಿ ನಿಮಗೆ ಒಂದು ವ್ಯೂ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಡೀ ಬ್ಯಾಂಗ್ಳೂರೇ ಕಾಣಿಸುತ್ತೆ ಅನ್ನೋ ಫೀಲ್ ಆಗುತ್ತೆ ಇಲ್ಲಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ವಾಕಿಂಗ್ ಮಾಡೋ ಟೈಮಲ್ಲಿ ಲಿಫ್ಟನ್ನು ಯೂಸ್ ಮಾಡಲ್ಲ, ಸ್ಟೆಪ್ಸ್ ಇಳ್ಕೊಂಡೇ ಹೋಗೋದು. ಸೊ ಇವಾಗ ಕೆಳಗೆ ಹೋಗ್ತಾ ಇದ್ದೀನಿ.
ನನಗೆ ಟಯರ್ಡ್ ಆಗೋವರೆಗೂ ನಾನು ವಾಕಿಂಗ್ ಮಾಡ್ತಾನೆ ಇರ್ತೀನಿ. ಸೊ ಟಯರ್ಡ್ ಆದ ನಂತರ ಮನೆಗೆ ಹೋಗೋದು. ಸೊ ಇಲ್ಲಿ ಹಾಗೆ ಥ್ರೋಬಾಲ್ ಕೂಡ ಆಡ್ತಾಯಿದ್ರು, ಅದನ್ನು ಕೂಡ ನೋಡ್ತಾ ಇದ್ದೆ. ಸೊ ವಾಕಿಂಗ್ ಮುಗಿಸ್ಕೊಂಡು ಹೋದ ನಂತರ ನಾನು ಇನ್ಸ್ಟಾಮಾರ್ಟಿಂದ ಒಂದಷ್ಟು ಥಿಂಗ್ಸ್ನ ತರಿಸ್ಕೊಂಡೆ. ಏನಕ್ಕೆ ಅಂದರೆ ಬ್ರೆಡ್ ಪಿಜ್ಜಾ ಮಾಡೋಣ ಅಂತ. ಸೊ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಸ್ಯಾಂಡ್ವಿಚ್ ಬ್ರೆಡ್ ತರಿಸ್ಕೊಂಡೆ, ಪೀಲ್ಡ್ ಕಾರ್ನ್ನ ತರಿಸ್ಕೊಂಡಿದ್ದೆ, ಹಾಗೆ ಚೀಸ್ನ ತರಿಸ್ಕೊಂಡಿದ್ದೆ. ಮಿಕ್ಕಿದೆಲ್ಲ ಐಟಮ್ಸು ಕೂಡ ಮನೆಯಲ್ಲೇ ಇತ್ತು. ಸೊ ಇಷ್ಟನ್ನು ಹಾಕಿಬಿಟ್ಟು ನಾನು ಬ್ರೆಡ್ ಪಿಜ್ಜಾ ಮಾಡ್ತಾಯಿದ್ದೀನಿ.
ಹಾಗೆ ನಾನು ಕಾರ್ನ ಕೂಡ ಬೇಯಿಸ್ಕೊಂಡೆ, ಸೊ that pizza ಮೇಲೆ ಇದನ್ನು ಟಾಪಿಂಗ್ಸಾಗಿ ಯೂಸ್ ಮಾಡ್ಬೋದು ಅಂತ. ನೆಕ್ಸ್ಟಿಗೆ ನಾನು ತವಾ ಮೇಲೆ ಆಯಿಲ್ನ ಹಾಕೊಂಡ್ಬಿಟ್ಟು ಲೈಕ್ ಲೈಟಾಗಿ ಬ್ರೆಡ್ ಟೋಸ್ಟ್ನ ಮಾಡ್ಕೊತೀನಿ. ಕಂಪ್ಲೀಟಾಗಿ ಮಾಡ್ಕೊಳ್ಳಲ್ಲ, ಜಸ್ಟ್ ಲೈಟಾಗಿ ಬ್ರೆಡ್ ಟೋಸ್ಟ್ನ ಮಾಡಿಕೊಂಡು ಇಟ್ಕೊಂಡೆ. ಸೊ ನಾನು ಇಲ್ಲಿವರೆಗೂ ವಿಡಿಯೋ ಮಾಡಿಕೊಂಡೆ, ಅದಾದ ನಂತರ ತಿನ್ನೋ ಅರ್ಜೆಂಟಲ್ಲಿ ಏನು ಮಾಡಿಬಿಟ್ಟಿದ್ದೀನಿ, ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಎಂಡಿಗೆ ಒಂದು ಫೋಟೋನ ತೊಗೊಂಡೆ, ಲಾಸ್ಟ್ ಟು ಸ್ಲೈಸಸ್ ಇದ್ದಾಗ ಫೋಟೋ ತೊಗೊಂಡಿದ್ದೀನಿ. ಸೊ ವೆರಿ ಸಿಂಪಲ್ ಗೈಸ್, ಏನಿಲ್ಲ, ಬ್ರೆಡ್ನ ಟೋಸ್ಟ್ ಮಾಡ್ಕೊಂಡಿರ್ತೀವಿ ಲೈಟಾಗಿ, ಚೀಸ್ನ ಹಾಕ್ಕೊಬೇಕು, ನಂತರ tomato, onions and peeled corn ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಮತ್ತೆ ಮೇಲ್ಗಡೆ ಪೆರಿ ಪೆರಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತೆ ಮೇಲ್ಗಡೆ ಕೂಡ ನೀವು ಚೀಸ್ನ ಹಾಕೊಬೋದು. ಇಷ್ಟೇ, very simple bread pizza, same pizza ಥರನೇ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ. That's all about my daily vlog. So ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Be happy, spread positivity. Thank you so much for watching my video. Tata, bye, take care.